Hi, welcome back my YouTube channel. ಯಾರೆಲ್ಲ subscribe ಮಾಡಿಲ್ಲ ಪ್ಲೀಸ್ subscribe ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಈ ವಿಡಿಯೋಗೆ ಒಂದು ಹಂಡ್ರೆಡ್ ಲೈಕ್ ಬರುತ್ತೆ ಅಂತ ಅನ್ಕೋತೀನಿ. ಗುಡ್ ಮಾರ್ನಿಂಗ್ ಎಲ್ಲರೂ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇದೇನಪ್ಪ ಬೆಳ ಬೆಳಗ್ಗೆ ಪಾಪುಗೆ ಏನು ಮಾಡ್ತಾರೆ ಅಂದ್ಕೊಂಡಿದ್ದೀರಾ? ಪಾಪುಗೆ ಬೆಳಗ್ಗೆ ಎದ್ದು ಚೆನ್ನಾಗಿ ಮಸಾಜ್ ಮಾಡ್ತೀವಿ. ಅದಾದ ನೆಕ್ಸ್ಟು ಸ್ನಾನ ಮಾಡೋಕ್ಕೆ ಅಂತ ಕರ್ಕೊಂಡೋಗಿ ಸ್ನಾನ ಎಲ್ಲ ಮಾಡಾದಮೇಲೆ ಪಾಪುಗೆ ರೆಡಿ ಮಾಡ್ತೀವಿ. ತುಂಬ ಜನ ಕೇಳ್ತಾರೆ ಯಾವ ಪ್ರಾಡಕ್ಟ್ ಯೂಸ್ ಮಾಡ್ತಾಯಿದ್ವಿ ಅಂತ. ನಾನು ಹಿಮಾಲಯ ಪ್ರಾಡಕ್ಟ್ನೇ ತುಂಬ ಎಲ್ಲದಕ್ಕೂ ಯೂಸ್ ಮಾಡೋದು, ಸ್ನೋ ಪೌಡ್ರೆಲ್ಲ ಸೇರಿ. ಅದಾದ ನೆಕ್ಸ್ಟು ನಮ್ಮ ಕಡೆ ಪಾಪುಗೆ ಅಂತ ಜೇಕೆ, ಮಂದುಪ್ಪು ಮತ್ತು ಅರಿಶಿನ ಹಾಕಿ ಎದೆ ಹಾಲಲ್ಲಿ ಚೆನ್ನಾಗಿ ತೇದ್ಬಿಟ್ಟು ಪಾಪುಗೆ ಹಾಕ್ತೀವಿ. ಅದರಿಂದ ಪುಷ್ಟಿ ಆಗ್ತಾರೆ ಅಂತ ಹಾಕ್ತೀವಿ. ಅದನ್ನೊಂದು ಒಳ್ಳೆಗೆ ತಗೊಂಡು ಪಾಪುಗೆ ಕುಡಿಸ್ಬೇಕು. ನೋಡಿ ಯಾವ ರೀತಿ ಹೇಳ್ತಾ ಇದ್ದಾಳೆ ಕುಡಿಸ್ಬೇಕಾದ್ರಂತ. ಅದಾದಮೇಲೆ ಪಾಪು ಮಲ್ಕೊಂಡ್ಲು, ಸೀರೆಗೆ ಹಾಕ್ದೆ. ನಾನು ಅವಳು ಮಲ್ಕೊಂಡಿದ್ಲು ಅಂತೇಳಿ ನಾನು ಫ್ರೆಶ್ ಅಪ್ ಆಗೋಣ ಅಂತೇಳಿ ನಾನು ಚೆನ್ನಾಗಿ ಸ್ನಾನ ಮಾಡ್ಕೊಂಡು ಬಂದೆ. ಯಾಕಂದರೆ ಅವಳು ಮಲ್ಕೊಂಡಿದ್ದಾಗಲೇ ನಾನು ಮಲ್ಕೊಬಿಟ್ರೆ ಸರಿ, ಇಲ್ಲ ಅಂದರೆ ಹಾಡು ಅವಳಿದ್ದಾಗ ನಾನು ಆಟಾಡಿಸ್ಬೇಕಲ್ಲ, ಹಾಗಾಗಿ ನಾನು ಸ್ನಾನ ಮಾಡ್ಕೊಂಡು ಮಲ್ಕೊಬಿಡೋಣ ಅಂತೇಳಿ ಬಂದೆ. ಬಿಸಿ ಬಿಸಿ ಕಾಫಿ ರೆಡಿಯಾಗಿತ್ತು. ಕಾಫಿ ಕುಡ್ಕೊಂಡು ನಾನು ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ ಅಂತೇಳಿ ನಿಮಗೆ ಬಾಯ್ ಮಾಡಿ ವೀಡಿಯೋನ ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ಮತ್ತು ಖುಷಿಗೆ ಎರಡೂವರೆ ತಿಂಗಳದ್ದು ಇಂಜೆಕ್ಷನ್ ಇತ್ತು. ಹಾಗಾಗಿ ಅಪ್ಪ ಬಂದಿದ್ದರು ನೋಡೋಕ್ಕೆ ಅಂತ ಖುಷಿನ ಕರ್ಕೊಂಡು ಹಾಸ್ಪಿಟ್ಲಿಗೆ ಹೋಗೋಣ ಅಂತೇಳಿ ಬೈಕಲ್ಲಿ ಹೋಗ್ತಾಯಿದ್ವಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಹಳ್ಳಿ ಕಡೆಯೇ ಈ ರೀತಿ ತುಂಬ ನೋಡೋಕ್ಕೆ ಚೆನ್ನಾಗಿರುತ್ತೆ. ಇನ್ನು ಸಿಟಿ ಕಡೆ ಅಂತೂ ಎಲ್ಲಿ ನೋಡಿದ್ರು ಬರೀ ಬಿಲ್ಡಿಂಗ್ಗಳು, ಮನೆಗಳು ಅದೇ ಇರುತ್ತೆ. ಅದೇ ಹಳ್ಳಿ ಕಡೆ ಆದರೆ ಈ ರೀತಿ ತುಂಬ ಚೆನ್ನಾಗಿರುತ್ತೆ. ನನಗಂತೂ ಹಳ್ಳಿ ಕಡೆಯೇ ತುಂಬ ಇಷ್ಟ. ಹಾಗೆ ಬೈಕಲ್ಲಿ ಹೋಗ್ತಾ ಇದ್ವಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಖುಷಿ ಮಾತ್ರ ಎಲ್ಲಾದರೂ ಹೊರಗಡೆ ಹೋದ್ರಂತೂ ತುಂಬ ಖುಷಿಯಾಗೇ ಇರ್ತಾಳೆ. ನೋಡಿ ಎಷ್ಟು ಚೆನ್ನಾಗಿ ನೋಡ್ತಾ ಇದ್ದಾಳೆ, ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ನೋಡ್ತಾನೇ ಇದ್ದಾಳೆ. ಅವಳಿಗೆ ಗೊತ್ತಿಲ್ಲ ಇಂಜೆಕ್ಷನ್ ಮಾಡಿದ್ರೆ ಹೆಂಗೆ ಅಳ್ತಾಳೆ ಏನೋ, ನನಗಂತೂ ಗೊತ್ತಿಲ್ಲ. ಆದರೂ ಏನೂ ಮಾಡೋಕ್ಕಾಗಲ್ಲ, ಇಂಜೆಕ್ಷನ್ ಮಾಡಿಸ್ಲೇಬೇಕಲ್ವ, ಹೋಗೋಣ ಅಂತೇಳಿ ಹೋದ್ವಿ. ಹಂಗೋ ಹಿಂಗೋ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋದ್ವಿ. ಹೋದ ತಕ್ಷಣ ನೋಡಬೇಕು ಅಲ್ಲಿ ಸಿಸ್ಟ್ರು ಬಂದವರಾ ಏನು ಅಂತ ಗೊತ್ತಿಲ್ಲ. ಒಳಗಡೆ ಹೋದೋ ಬಂದಿದ್ದರು. ಇಂಜೆಕ್ಷನ್ ಮಾಡಿಸ್ಕೊಂಡು ಮತ್ತೆ ರಿಟರ್ನ್ ಹೋಗೋಣ ಅಂತೇಳಿ ರಿಟರ್ನ್ ಮನೆಗೆ ಹೋಗ್ತಾಯಿದ್ದೀವಿ. ಮನೆಗೆ ಬಂದು ಮನೆಗೆ ಬಂದ ತಕ್ಷಣ ಖುಷಿ ಮಲ್ಕೊಂಡ್ಲು. ಹಾಗಾಗಿ ಇವತ್ತು ಖುಷಿಗೆ ತ್ರೀ ಮಂತ್ ಕಂಪ್ಲೀಟ್ ಆಯಿತು. ಹಾಗಾಗಿ ಏನಾದರೂ ಫೋಟೋಶೂಟ್ ಮಾಡೋಣ ಅಂತೇಳಿ ಎಲ್ಲದಕ್ಕೂ ಡೆಕೋರೇಷನ್ ಮಾಡ್ತಾಯಿದ್ದೆ. ನೋಡಿ ಹಾಗೆ ನೋಡೋಣ, ಅಷ್ಟು ಚೆನ್ನಾಗಿ ಮಾಡ್ತಾಯಿದ್ದೀವಿ. ಬಟ್ ಅವಳು ಫೋಟೋಶೂಟ್ಗೆ ಹೆಂಗೆ ಮಾಡ್ತಾಳೋ ಏನೋ ಗೊತ್ತಿಲ್ಲ, ಅಳ್ತಾಳೋ ಏನೋ ಅಂತ. ಯಾಕಂದರೆ ಯಾಕಂದರೆ ಇವತ್ತು ಇಂಜೆಕ್ಷನ್ ಬೇರೆ ಮಾಡಿಸಿದ್ದೀವಿ, ಅವಳಿಗೆ ಸ್ವಲ್ಪ ಕಾಲು ಬೇರೆ ಊದ್ಕೊಂಡಿದೆ. ಫೋಟೋಗೆ ಹೆಂಗೆ ಮಾಡ್ತಾಳೋ, ರಿಯಾಕ್ಷನ್ ಹೆಂಗೆ ಕೊಡ್ತಾಳೋ ಗೊತ್ತಿಲ್ಲ. ಮಾಡೋದು ಮಾಡೋಣ ಅಂತೇಳಿ ರೆಡಿ ಮಾಡ್ತಾಯಿದ್ವಿ. ಫೈನಲಿ ತುಂಬ ಚೆನ್ನಾಗಿ ಬಂತು. ನಾವು ಡೆಕೋರೇಷನ್ ಮಾಡಿರೋದು ನಾವು ಅಂದ್ಕೊಂಡಿರೋದ್ಕಿಂತ ಹೆಚ್ಚಾಗಿ ಚೆನ್ನಾಗಿ ಬಂದಿದೆ. ಅಷ್ಟರಲ್ಲಿ ಖುಷಿ ಎದ್ಲು, ಎದ್ದು ಅವಳಿಗೂ ರೆಡಿ ಮಾಡಿದ್ವಿ. ರೆಡಿ ಮಾಡಿಬಿಟ್ಟು ಅಷ್ಟರಲ್ಲಿ ನಮ್ಮದು ಡೆಕೋರೇಷನ್ ಎಲ್ಲ ಮುಗೀತು. ಹಾಗೆ ನೋಡಿ ವಿಡಿಯೋ ಮಾಡಿದ್ದೀವಿ, ಹೇಗಿದೆ ಅಂತ ನೋಡಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಪಾಪು ಹೇಗಿದೆ ಅಂತ ಕಮೆಂಟ್ ಮಾಡಿ. Thank you.